ರಾಜ್ಯಾದ್ಯಂತ ವಕ್ಫ್ ವಿವಾದ ಕಿಡಿ ಹೊತ್ತಿಸ್ಬಿಟ್ಟಿದೆ. ರೈತರ ಜಮೀನು, ದೇವಸ್ಥಾನಗಳ ಜಾಗ, ಮಠಕ್ಕೆ ಸೇರಿದ ಭೂಮಿ, ಹೀಗೆ ಅನೇಕ ಜಾಗಗಳಿಗೆ ವಕ್ಫ್ ನೋಟಿಸ್ ಕೊಡೋ ಮೂಲಕ ವಿವಾದ ಸೃಷ್ಟಿಯಾಯಿತು. ಇದರ ನಡುವೆ ರಾಜಕೀಯ ಮುಖಂಡರು ಕೂಡ ಕೆಲವೊಂದು ಕಾಂಟ್ರವರ್ಸಿ ಹೇಳಿಕೆಗಳನ್ನು ಕೊಡುವ ಮೂಲಕ ಈ ವಕ್ಫ್ ವಿವಾದ ರಾಜಕೀಯಕ್ಕೂ ಕೂಡ ತಿರುಕೊಳ್ತು. ಸದ್ಯ ಇದ್ರ ಬಗ್ಗೆ ಮಾಜಿ ಸಚಿವ ಸಿಎಂ ಇಬ್ರಾಹಿಂ Mantralaya ದ ಜಾಗ ಆದೋನಿ ನವಾಬರು ಕೊಟ್ಟಿದ್ದು ಅಂತ ಹೇಳೋ ಮೂಲಕ ಮತ್ತೊಂದು ವಿವಾದವನ್ನ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ರಾಯಚೂರಿನಲ್ಲಿ ವಕ್ಫ್ ಸಂಬಂಧ ಮಾತನಾಡಿರೋ ಸಿಎಂ ಇಬ್ರಾಹಿಂ ಅವರು, ಈಗ ರಾಜ್ಯಾದ್ಯಂತ ವಕ್ಫ್ ಚರ್ಚೆ ಆಗ್ತಾ ಇದೆ, Mantralaya ಜಾಗ ಅದೋನಿ ನವಾಬರು ಕೊಟ್ಟಿದ್ದು, ಅದನ್ನ ವಕ್ಫ್ ಬೋರ್ಡ್ದು ಅಂತ ಯಾರಾದ್ರೂ ಕೇಳೋಕ್ ಹೋಗಿದ್ರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ರಾಘವೇಂದ್ರ ಸ್ವಾಮಿಗಳು Mantralaya ಕ್ಕೆ ಬಂದಾಗ ನಮ್ಮ ಬೃಂದಾವನ ಇಲ್ಲಿ ಮಾಡ್ತೀವಿ ಅಂತ ಹೇಳಿದಾಗ Mantralaya ಖಾಜಿಗೆ ಕೊಟ್ಟ ಜಾಗ ಕ್ಯಾನ್ಸಲ್ ಮಾಡಿ ಅದೋನಿ ನವಾಬರು Mantralaya ದ ಸ್ವಾಮೀಜಿಗೆ ಕೊಟ್ರು. ಈ ಕಥೆಯನ್ನ Mantralaya ಸ್ವಾಮೀಜಿಗಳೇ ಹೇಳ್ತಾರೆ ಅಂತಾನೂ ಹೇಳಿದ್ರು. ಇನ್ನು ಶೃಂಗೇರಿ ಶಾರದಾ ಪೀಠದ ಮೇಲೆ ಪೇಶಾವರು ದಾಳಿ ಮಾಡಿದಾಗ ಟಿಪ್ಪು ಸುಲ್ತಾನ್ ಸೈನ್ಯ ಕಳಿಸಿ ಮತ್ತೆ ಶಾರದಾ ಪೀಠವನ್ನ ಸ್ಥಾಪನೆ ಮಾಡಿದ್ರು. ಇದು ಇತಿಹಾಸ, ಇದು ನಮ್ಮ ಪರಂಪರೆ, ಇದು ನಮ್ಮ ಸಂಸ್ಕೃತಿ. ಈ ಚಿಲ್ಲರೆ ಮುಂಡೆವು ರಾಜಕಾರಣಕ್ಕೆ ಬಂದು ಈ ಸಂಸ್ಕೃತಿಯನ್ನ ಹಾಳು ಮಾಡ್ತಿದ್ದಾರೆ ಅಂತ ಸಿಎಂ ಇಬ್ರಾಹಿಂ ಬೇಸರವನ್ನು ಹೊರಹಾಕಿದ್ರು. ಇನ್ನು ಕೇಂದ್ರ ಸಚಿವ ಕುಮಾರಸ್ವಾಮಿಯ ಬಗ್ಗೆ ಕರಿಯ ಪದ ಬಳಕೆ ಮಾಡಿರೋದು ತಪ್ಪು. ಜಮೀರ್ನ ಬೆಳೆಸಿದ್ದೇ ಕುಮಾರಸ್ವಾಮಿ, ಈಗ ಅವರೇ ತಿರುಗಿ ಬಿದ್ದಿದ್ದಾರೆ. ಮಾಡಿದ್ದುಣ್ಣೋ ಮಹಾರಾಯ ಅಂತ ಎಚ್ ಡಿ ಕೆಗೆ ಟಾಂಟ್ ಕೊಟ್ಟು ಕುಮಾರಸ್ವಾಮಿ ಸಾಕಿದ್ದು ಈಗ ಅವರಿಗೆ ಮುಳುವಾಗಿದೆ. ಇದು ದುರ್ದೈವ. ನಾವು ಮಾತನಾಡುವಾಗ ನಾಲಿಗೆ ಮೇಲೆ ಹಿಡಿತಾ ಇರಬೇಕು. Zameer Ahmed ಸಾಮಾನ್ಯ ವ್ಯಕ್ತಿ ಅಲ್ಲ, ಒಬ್ಬ ಮಂತ್ರಿ. ಅವರ ಅಭಿಪ್ರಾಯ ಸರ್ಕಾರದ ಅಭಿಪ್ರಾಯ ಆಗಿರುತ್ತೆ. ಮಾತನಾಡುವಾಗ ಎಚ್ಚರಿಕೆಯಿಂದ ಮಾತನಾಡಬೇಕು. ಈ ರೀತಿ ಮಾತನಾಡೋದು, ಆಮೇಲೆ ಕ್ಷಮೆ ಕೇಳೋದು ಎಷ್ಟು ಸರಿ? ಹೀಗಾಗಿ ಒಕ್ಕಲಿಗರ ಸಮಾಜಕ್ಕೆ ನಾನೇ ಕ್ಷಮೆ ಕೇಳಿದ್ದೀನಿ ಅನ್ನೋ ಮಾತನ್ನ ಹೇಳಿದ್ರು. ಹಾಗೆ ದೇವೇಗೌಡರ ಕುಟುಂಬ ಖರೀದಿ ಮಾಡ್ತೀನಿ ಅನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಯಾರಿಗೆ ಯಾರು ಖರೀದಿ ಮಾಡೋದಕ್ಕಾಗತ್ತಾ? ದೇವೇಗೌಡರು ಈ ದೇಶದ ಮಾಜಿ ಪ್ರಧಾನಿ, ತೊಂಬತ್ಮೂರು ವರ್ಷದ ಹಿರಿಯರು. ಕನಿಷ್ಠ ಪಕ್ಷ ಅವರ ವಯಸ್ಸಿಗಾದ್ರೂ ನಾವು ಗೌರವ ಕೊಡಬೇಕು. ರಾಜಕೀಯ ಸೈದ್ಧಾಂತಿಕವಾಗಿ ಟೀಕೆ ಮಾಡಿ. ದೇವೇಗೌಡ್ರೆ, ನೀವು ಕೇವಲ ಮಕ್ಕಳು ಮೊಮ್ಮಕ್ಕಳಿಗೆ ಸಪೋರ್ಟ್ ಮಾಡ್ತೀರಾ, ಅದು ತಪ್ಪು. ಪುತ್ರವಾತ್ಸಲ್ಯ ಇದೆ. ನೀವು ಸಾರ್ವಜನಿಕ ಸ್ವತ್ತು ಹೊರತು ಕುಟುಂಬದ ಸ್ವತ್ತಲ್ಲ. ಇದ್ರ ಬಗ್ಗೆ ದೇವೇಗೌಡರನ್ನ ಪ್ರಶ್ನೆ ಮಾಡಬೇಕು. ಆದ್ರೆ ಅದನ್ನ ಬಿಟ್ಟು ನೀನು ಬಾ ಖರೀದಿ ಮಾಡ್ತೀನಿ ಅಂತ ಹೇಳೋದ್ರಲ್ಲಿ ಅರ್ಥ ಏನಿದೆ ಅಂತ Zameer Ahmed ಖಾನ್ ಹೇಳಿಕೆಗೆ ಮಾತಿನಲ್ಲೇ ತಿವಿದಿದ್ದಾರೆ ಮಾಜಿ ಸಚಿವ CM Ibrahim.